ಡಾಲಿ ಧನಂಜಯ ಬ್ರಿಗೇಡ್ ಬಳಗದಿಂದ ಅರಸೀಕೆರೆ ತಾಲೂಕಿನಲ್ಲಿ ಅದ್ಧೂರಿ ಕನ್ನಡ ರಾಜ್ಯೋತ್ಸವ ಆಚರಣೆ. ಸ್ಥಳ ಬಸವರಾಜೇಂದ್ರ ಪ್ರೌಢಶಾಲೆ ಆವರಣದಲ್ಲಿ ನಡೆಯಲಿದೆ.
ಹಾಯ್, ಆ, ಪ್ರೀತಿಯ ಅರಸೀಕೆರೆ ಜನತೆಗೆ ನಿಮ್ಮ ಡಾಲಿ ಮಾಡುವ ನಮಸ್ಕಾರಗಳು. ಡಾಲಿ ಧನಂಜಯ್ ಬ್ರಿಗೇಡ್ ಅರಸೀಕೆರೆ ಅಭಿಮಾನಿಗಳ ವತಿಯಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಇದೇ ಮೂವತ್ತನೇ ತಾರೀಕು ಸಂಜೆ ಆರು ಗಂಟೆಗೆ ಬಸವರಾಜೇಂದ್ರ ಪ್ರೌಢಶಾಲೆಯಲ್ಲಿ ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ. ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡೋಣ. See all, see.